ಕಣ್ಣಿಗೆ ಕಾಣೋದೆಲ್ಲ ಹಳದಿನೇ ಅಂತ ಒಂದು.
ಅವ್ರಿಗೆ ಕಾಮಾಲೆ ಹತ್ತಿರ ಡಾಕ್ಟರ್ ತಾವು ಚೆಕ್ ಮಾಡಿಸ್ಕೊಳ್ಳೋಕೆ ಹೇಳಿ.
ಅಲ್ಲ, ಅವರಿಗೆ ಬಿಜೆಪಿ ಅವರು ವಾದ ಇನ್ನೊಂದು ವಾದ ಅಂದರೆ, congress ನವರಿಗೆ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗೋದು ಬೇಡ, ಊರಲ್ಲೇ ರಾಮ ಮಂದಿರ ಇದೆ, ಅಲ್ಲೇ ಪೂಜೆ ಮಾಡಿ ಅಂತ ಹೇಳ್ತಾರೆ. ಆದರೆ ಹಜ್ ಎಲ್ಲ ಮಸೀದಿಗಳಲ್ಲಿ ಪೂಜೆ ಮಾಡ್ಬೋದು ಅವರು, ಅಂದರೆ ಪ್ರಾರ್ಥನೆ ಮಾಡ್ಬೋದು. ಹಜ್ ಹೋಗ್ಲಿಕ್ಕೆ ಹಜ್ ಯಾತ್ರೆಗೆ ದುಡ್ಡು ಕೊಡ್ತಾರೆ ಇವರು, ಯಾಕೆ ಹಜ್ಜಿಗೆ ಕೊಡಬೇಕು ಏನೋ ಅಂತ.
ಆಯ್ತಪ್ಪ, ಈ ಕಾಶಿಗೆ ಹೋಗೋದಕ್ಕೆ ಯಡಿಯೂರಪ್ಪನವ್ರ ಕಾಲದಿಂದ ದುಡ್ಡು ಕೊಡ್ತಾ ಇಲ್ವಾ? ಯಾರು ಬೇಡ ಅಂತ ಹೇಳೋರೆ? ಕಾಶಿಗೆ ಹೋಗೋದಕ್ಕೆ ದುಡ್ಡು ಕೊಡಲ್ಲೇನ್ರಿ ರಾಜ್ಯ ಸರ್ಕಾರದಿಂದ? ಬರೀ ಅವ್ರದ್ದೇ ಯಾಕೆ ಹೇಳಬೇಕು, ಇವ್ರದ್ದು ಹೇಳಬೇಕಲ್ಲ ಜೊತೆಗೆ. ಈಗ ದೇವ್ರು ಇದ್ದಾನೆ ಇಲ್ಲ, ಇದ್ದಾನೆ ಅನ್ನೋರಿಗೆ ಇದ್ದಾನೆ, ಇಲ್ಲ ಅನ್ನೋನಿಗೆ ಇಲ್ಲವೇ ಇಲ್ಲ. ಗೊತ್ತಾಯ್ತಾ? ನಾನು ಇನ್ನೂ ಅದ್ರ ಬಗ್ಗೆ ಸೂಕ್ಷ್ಮವಾದ ವಿಚಾರ ಇದೆ, ಈಗ ಹೇಳೋದಿಲ್ಲ, ಇನ್ನೊಂದು ಸರಿ ಹೇಳ್ತೀನಿ.
ಅಲ್ಲ ಸರ್, ಈಗ ಜಿಲ್ಲೆಯಲ್ಲಿ ಯಾರು congress ಬರೋರು ಇದ್ದಾರಾ ಸರ್?
ಈಗ ಸರ್, ಪೂರ್ಣಾವಧಿ ಸಿಎಂ ಆಗಿರ್ಬೇಕು ಅಂತ ಯತೀಂದ್ರವರು.
ಅವರ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಹೇಳಿದ್ದಾರೆ, ತಪ್ಪೇನದ್ರಲ್ಲಿ?
ಸರ್, ಜೆಡಿಎಸ್ನಿಂದ ಕಾಂಗ್ರೆಸ್ ಬರೋರು ಯಾರು?
ನೋಡ್ರಿ, ಮುಖ್ಯಮಂತ್ರಿ ಮಾಡೋದು, ಮಂತ್ರಿ ಮಾಡೋದು, ಅದು ಇದು congress ಪಕ್ಷದಲ್ಲಿ ಏನೇ ನಿರ್ಣಯಗಳಿದ್ರೂ ಕೂಡ ನಿರ್ಣಯವನ್ನು ಹೈಕಮಾಂಡ್ನವ್ರು ಮಾಡ್ತಕ್ಕಂಥದ್ದು. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಎಲ್ಲ ಒಪ್ಕೊಳ್ತೀವಿ, ಅದರಲ್ಲೇನು ಎರಡನೇ ಮಾತಿಲ್ಲ. ಹೈಕಮಾಂಡ್ ತೀರ್ಮಾನದ ಮುಂದೆ ಯಾರದೇ ಏನೇ ಹೇಳಿದ್ರು ಕೂಡ ಅದೆಲ್ಲ ವೈಯಕ್ತಿಕ ಅಭಿಪ್ರಾಯಗಳು.
ಸರ್, ಜೆಡಿಎಸ್ನಿಂದ ಕಾಂಗ್ರೆಸ್ ಬರೋರು ಯಾರು ಇದ್ದಾರಾ ಜಿಲ್ಲೆಯಲ್ಲಿ ಅಂತ?
ಜೆಡಿಎಸ್ನಿಂದ congress ಸಿಗೆ ಬರೋರು ಚುನಾವಣೆ ಬರೋವಾಗ ನೋಡಿ, ನೀವು ಹಿಂದಿನ ಇತಿಹಾಸ ನೋಡಿ, ಚುನಾವಣೆ ಪೂರ್ವದಲ್ಲಿ ಹತ್ರ ಬಂದಾಗ ಅದು ಪೋಲರೈಸೇಷನ್ ಅದೇ ಆಗ್ತದೆ. ಇಲ್ಲಿರೋರು ಅಲ್ಲಿ ಹೋಗೋರು ಇರ್ತಾರೆ, ಅಲ್ಲಿರೋರು ಇಲ್ಲಿ ಬರೋರು ಇರ್ತಾರೆ. ಇದು ಸರ್ವೇ ಸಾಮಾನ್ಯ ರಾಜಕೀಯದ ಒಂದು ಪ್ರೋಸೆಸ್. ಅದಾಗುತ್ತೆ ಆಗೋದಿಲ್ಲ ಅಂತ, ಯಾವುದಾಗುತ್ತೆ ಯಾವುದಾಗೋದಿಲ್ಲ ಅಂತ ಊಹೆ ಮಾಡೋಕ್ಕೆ ನಾವೇ ಶಾಸ್ತ್ರಕ್ಕೆ ಗಿಳಿ ಶಾಸ್ತ್ರಕ್ಕೆ ಕೇಳಿ ಹೇಳೋಕ್ಕಾಗಲ್ಲ.
ಅಲ್ಲ, ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು ಆಪರೇಷನ್ ಆಗಿದ್ದಾರೆ ಅಂತ ಶ್ರೀನಿವಾಸ್.
ಆಪ್ರೇಷನ್ ಇಲ್ಲ, ಯಾವುದೂ ಇಲ್ಲ, ನಡೀರಪ್ಪ, ನಿಮ್ಮದೇ ಎಲ್ಲ ಕ್ರಿಯೇಷನ್, ನಡೀರಿ.